ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ nandu YouTube channelಗೆ ಸ್ವಾಗತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲ ಹಬ್ಬ. ಹಬ್ಬಗಳು ಪ್ರತಿ ವರ್ಷ ಬರ್ತಾನೆ ಇರ್ತವೆ. ನಾವು ಕೂಡ ಹಬ್ಬಗಳನ್ನು ಖುಷಿಯಾಗಿ ಸಂತೋಷವಾಗಿ ಎಂಜಾಯ್ ಮಾಡ್ತಾ ಸೆಲೆಬ್ರೇಟ್ ಮಾಡ್ತೇವೆ. ಇದ್ರ ಜೊತೆಗೆ ನಾವು ಒಂದು ಮುಖ್ಯವಾದ ವಿಷಯವನ್ನು ಅಳವಡಿಸ್ಕೊಳ್ಬೇಕು. ಅದೇನು ಅಂದರೆ, ಹೊಸ ಹೊಸ ವಿಷಯಗಳನ್ನು ಕಲಿತಾ ಹೋಗಬೇಕು, ಜೊತೆಗೆ ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಆಗ ನಮ್ಮ ವ್ಯಕ್ತಿತ್ವಕ್ಕೆ ಮತ್ತಷ್ಟು ಮೆರುಗು ಬರುತ್ತೆ. ಈ ಹಬ್ಬದ ಖುಷಿಯಲ್ಲಿ ಬನ್ನಿ ಒಂದು ಹೊಸ ಕಥೆಯನ್ನು ಕೇಳೋಣ. ಈ ಕತೆ ನಿಮಗೆ ನೀತಿ ಪಾಠದ ಜೊತೆಗೆ ಮನರಂಜನೆಯನ್ನು ಕೂಡ ನೀಡುತ್ತೆ ಅಂತ ನಾನು ಭಾವಿಸ್ತೇನೆ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಒಂದು ಊರಲ್ಲಿ ಒಂದು ಇಲಿ ಇರುತ್ತೆ. ಅದಕ್ಕೆ ಮೂರು ಬಾಲಗಳು ಇರುತ್ತೆ. ಅದು ಹೊರಗಡೆ ಓಡಾಡಬೇಕಾದ್ರೆ ಅದರ ಸ್ನೇಹಿತರು ಅದನ್ನು ಮೂರು ಬಾಲದ ಇಲಿ, ಮೂರು ಬಾಲದ ಇಲಿ ಅಂತ ಗೇಲಿ ಮಾಡ್ತಾ ಇರ್ತಾರೆ. ಇದಕ್ಕೆ ಬೇಜಾರು ಮಾಡಿಕೊಂಡು ಆ ಇಲಿ ಮನೆಗೆ ಬಂದು ತನ್ನ ಮೂರು ಬಾಲದಲ್ಲಿ ಒಂದು ಬಾಲವನ್ನು ಕಟ್ ಮಾಡ್ಕೊಳ್ಳುತ್ತೆ. ಮತ್ತೆ ಅದು ಹೊರಗಡೆ ಬಂದಾಗ ಅದರ ಸ್ನೇಹಿತರು ಅದನ್ನು ಎರಡು ಬಾಲದ ಇಲಿ, ಎರಡು ಬಾಲದ ಇಲಿ ಅಂತ ಮತ್ತೆ ಗೇಲಿ ಮಾಡ್ತಾರೆ. ಇದಕ್ಕೆ ಬೇಜಾರು ಮಾಡ್ಕೊಂಡಂತಹ ಅದು ಮತ್ತೆ ಮನೆಗೆ ಹೋಗಿ ಎರಡು ಬಾಲದಲ್ಲಿ ಒಂದು ಬಾಲವನ್ನು ಕಟ್ ಮಾಡ್ಕೊಳ್ಳುತ್ತೆ. ಆಗ ಅದು ಹೊರಗಡೆ ಬಂದಾಗ ಅದರ ಸ್ನೇಹಿತರು ಸುಮ್ಮನೆ ಇದ್ರಾ? ಇಲ್ಲ. ಸಾಮಾನ್ಯವಾಗಿ ಇಲಿಗಳಿಗೆ ಒಂದೇ ಬಾಲ ಇರೋದು, ಅದಕ್ಕೂ ಕೂಡ ಒಂದೇ ಬಾಲ ಇದೆ. ಆದರೂ ಅದರ ಸ್ನೇಹಿತರು ಒಂದು ಬಾಲದ ಇಲಿ, ಒಂದು ಬಾಲದ ಇಲಿ ಅಂತ ಮತ್ತೆ ಗೇಲಿ ಮಾಡ್ತಾರೆ. ಆಗ ಆ ಇಲಿ ಮತ್ತೆ ಬೇಸರಗೊಂಡು ಮನೆಗೆ ಹೋಗಿ ತನ್ನ ಇದ್ದಂತಹ ಒಂದು ಬಾಲವನ್ನು ಕಟ್ ಮಾಡ್ಕೊಳ್ಳುತ್ತೆ. ಇಷ್ಟು ದಿನ ಆದರೆ ಬಾಲಗಳು ಇತ್ತು, ಆದರೆ ಈಗ ಯಾವುದೇ ಬಾಲಗಳಿಲ್ಲ. ಆದರೂ ಅದರ ಸ್ನೇಹಿತರು ಬಾಲವಿಲ್ಲದ ಇಲಿ, ಬಾಲವಿಲ್ಲದ ಇಲಿ ಅಂತ ಮತ್ತೆ ಗೇಲಿ ಮಾಡ್ತಾರೆ. ಈಗ ಎಷ್ಟೇ ಬೇಸರ ಆದರೂ ಇಲಿಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಬಾಲಗಳಿಲ್ಲ. ಈಗ ಅನಿವಾರ್ಯವಾಗಿ ಅದು ಅವುಗಳ ಗೇಲಿಯನ್ನು ಫೇಸ್ ಮಾಡಲೇಬೇಕು, ಜೀವನನ ನಡೆಸಲೇಬೇಕು. ಈ ಕಥೆಯಿಂದ ನಮಗೆ ಏನು ಅರ್ಥ ಆಗುತ್ತೆ ಅಂದರೆ, ನಾವು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ನಮ್ಮನ್ನು ಗೇಲಿ ಮಾಡೋವಂಥವ್ರು, ನಮ್ಮ ಬಗ್ಗೆ ಮಾತನಾಡೋವಂಥವ್ರು ಇದ್ದೇ ಇರ್ತಾರೆ. ಹಾಗಂತ ನಾವು ಅವ್ರಿಗೆ ಹೆದರ್ಕೊಳ್ಬೇಕಾ? ಇಲ್ಲ. ನಾವು ಅವರನ್ನು ಧೈರ್ಯವಾಗಿ ಫೇಸ್ ಮಾಡಿದ್ರೇ ನಾವು ಜೀವನದಲ್ಲಿ ಮುಂದೆ ಸಾಗೋದಕ್ಕೆ ಸಾಧ್ಯ. ಯಾರು ಏನೇ ಮಾತಾಡಲಿ, ನೀವು ನೀವಾಗಿರಿ, ನಿಮ್ಮ ವ್ಯಕ್ತಿತ್ವವನ್ನು ಕಳ್ಕೊಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.